Hello everybody, ಈ ಒಂದು ವಿಡಿಯೋದಲ್ಲಿ ನಾವು ಲೆಟರ್ ಸಿಗೆ ಸಂಬಂಧಿಸಿದ ಕೆಲವು ಬೇಸಿಕ್ ಆಗಿರ್ತಕ್ಕಂಥ ಇಂಗ್ಲೀಷ್ ಶಬ್ದಗಳನ್ನು ಕಲಿತಾ ಇದ್ವಿ. Without wasting any more time, let's get started. First word, cabinet. Cabinet ಅಂದರೆ ಮಂತ್ರಿಮಂಡಲ ಅಂತ ಅರ್ಥ. ಮಂತ್ರಿಮಂಡಲಗೆ ಇಂಗ್ಲೀಷ್ನಲ್ಲಿ ಕ್ಯಾಬಿನೆಟ್ ಅಂತ ಕರಿತೀವಿ. ಕೇಜ್. ಕೇಜ್ ಅಂದರೆ ಪಂಜರ ಅಂತ ಅರ್ಥ. ಪ್ರಾಣಿ ಪಕ್ಷಿಗಳಿಗೆ ನಾವು ಬಂಧನ ಮಾಡಿ ಪಂಜರದಲ್ಲಿ ಇಡ್ತೀವಿ. ಸೊ ಅದಕ್ಕೆ ಇಂಗ್ಲೀಷ್ನಲ್ಲಿ ಕೇಜ್ ಅಂತ ಕರಿತೀವಿ. ಕ್ಯಾಲ್ಕುಲೇಟ್. ಕ್ಯಾಲ್ಕುಲೇಟ್ ಅಂದರೆ ಗುಣಿಸು, ಲೆಕ್ಕ ಹಾಕು ಅಂತ ಅರ್ಥ. ಕ್ಯಾಲ್ಕುಲೇಟ್ ಮೀನ್ಸ್ ಗುಣಿಸು, ಲೆಕ್ಕ ಹಾಕು. Next one, com. Com ಅಂದರೆ ಶಾಂತ, ಪ್ರಶಾಂತ ಅಂತ ಅರ್ಥ. ಕ್ಯಾನ್ಸಲ್. ಕ್ಯಾನ್ಸಲ್ ಅಂದರೆ ರದ್ದು ಮಾಡು ಅಂತ ಅರ್ಥ. ರದ್ದು ಮಾಡುವುದಕ್ಕೆ ಇಂಗ್ಲೀಷ್ನಲ್ಲಿ ಕ್ಯಾನ್ಸಲ್ ಅಂತ ಹೇಳ್ತೀವಿ. ಕ್ಯಾಂಫರ್. ಕ್ಯಾಂಫರ್ ಅಂದರೆ ಕರ್ಪೂರ ಅಂತ ಅರ್ಥ. ನಾವು ಪೂಜೆಯಲ್ಲಿ ಬಳಸ್ತಕ್ಕಂಥ ಒಂದು ಕರ್ಪೂರು, ಅದಕ್ಕೆ ಇಂಗ್ಲೀಷ್ನಲ್ಲಿ ಕ್ಯಾಂಫರ್ ಅಂತ ಹೇಳ್ತೀವಿ. Next one, candidate. Candidate ಅಂದರೆ ಅಭ್ಯರ್ಥಿ ಅಂತ ಅರ್ಥ. ಅಭ್ಯರ್ಥಿಗೆ ಇಂಗ್ಲೀಷ್ನಲ್ಲಿ ಕ್ಯಾಂಡಿಡೇಟ್ ಅಂತ ಹೇಳ್ತೀವಿ. ಕೆಪಬಿಲಿಟಿ. ಕೆಪಬಿಲಿಟಿ ಅಂದರೆ ಸಾಮರ್ಥ್ಯ ಅಂತ ಅರ್ಥ. You don't have capability to do this. ಇದನ್ನು ಮಾಡಲು ನಿನ್ನ ಹತ್ರ ಸಾಮರ್ಥ್ಯ ಇಲ್ಲ. ಕೇಪಬಲ್. ಕೇಪಬಲ್ ಅಂದರೆ ಶಕ್ತ, ಸಾಮರ್ಥ್ಯವುಳ್ಳವ ಅಂತ ಅರ್ಥ. ಕೇಪಬಲ್ ಮೀನ್ಸ್ ಶಕ್ತ ಮತ್ತು ಸಾಮರ್ಥ್ಯವುಳ್ಳವ. ಕ್ಯಾಪ್ಚರ್. ಕ್ಯಾಪ್ಚರ್ ಅಂದರೆ ಸೆರೆ ಹಿಡಿ, ಬಂಧನ ಅಂತ ಅರ್ಥ. ಕ್ಯಾಪ್ಚರ್ ಮೀನ್ಸ್ ಸೆರೆ ಹಿಡಿ, ಬಂಧನ. ಕಾರ್ಡಿಯೋಲಜಿಸ್ಟ್ ಅಂದರೆ ಹೃದಯ ತಜ್ಞ ಅಂತ ಅರ್ಥ. ಕಾರ್ಡಿಯೋಲಜಿಸ್ಟ್ ಮೀನ್ಸ್ ಹೃದಯ ತಜ್ಞ. ಕೇರ್ಫುಲ್ ಮೀನ್ಸ್ ಜಾಗರೂಕ, ಎಚ್ಚರಿಕೆ ಅಂತ ಅರ್ಥ. ಬಿ ಕೇರ್ಫುಲ್, ಜಾಗರೂಕರಾಗಿರು ಅಥವಾ ಎಚ್ಚರಿಕೆಯಿಂದಿರು. ಕಾರ್ವ್. ಕಾರ್ವ್ ಅಂದರೆ ಕೆತ್ತು, ಕೊರೆ ಅಂತ ಅರ್ಥ. ಕಲ್ಲಿನ ಮೇಲೆ ಅಥವಾ ಗೋಡೆಯ ಮೇಲೆ ನಾವು ಕೆತ್ತುವುದಕ್ಕೆ ಇಂಗ್ಲೀಷ್ನಲ್ಲಿ ಕಾರ್ವ್ ಅಂತ ಹೇಳ್ತೀವಿ. ಕಾರ್ಪೆಂಟರ್ ಅಂದರೆ ಬಡಿಗ ಅಂತ ಅರ್ಥ, ರೈಟ್? ಕಾರ್ಪೆಂಟರ್ ಮೀನ್ಸ್ ಬಡಿಗ. ಕ್ಯಾಶ್ ಮೀನ್ಸ್ ನಗದು ಹಣ ಅಂತ ಅರ್ಥ. Do you have any cash? ನಿನ್ನ ಹತ್ರ ಏನಾದರೂ ನಗದು ಹಣ ಇದೆಯಾ? ಕಾಸ್ಟ್ ಮೀನ್ಸ್ ಜಾತಿ. ಜಾತಿಗೆ ಇಂಗ್ಲೀಷ್ನಲ್ಲಿ ಕಾಸ್ಟ್ ಅಂತ ಹೇಳ್ತೀವಿ. ಕ್ಯಾಚ್. ಕ್ಯಾಚ್ ಅಂದರೆ ಹಿಡಿ ಅಂತ ಅರ್ಥ. Catch him, ಅವನಿಗೆ ಹಿಡಿ. Catch her, ಅವಳಿಗೆ ಹಿಡಿ. Next one, cattle. Cattle ಅಂದರೆ ದನ ಕರುಗಳು. ದನ ಕರುಗಳಿಗೆ ಇಂಗ್ಲೀಷ್ನಲ್ಲಿ ಕ್ಯಾಟಲ್ ಅಂತ ಕರಿತೀವಿ. ಕಾಸ್. ಕಾಸ್ ಅಂದರೆ ಕಾರಣ ಅಂತ ಅರ್ಥ. ಕಾಸ್ ಮೀನ್ಸ್ ಕಾರಣ. ಕಾಷನ್. ಕಾಷನ್ ಅಂದರೆ ಎಚ್ಚರಿಕೆ ಅಂತ ಅರ್ಥ. ಫಾರ್ ಎಕ್ಸಾಂಪಲ್, ನಾವು ಪ್ರಿಕಾಷನ್ ತಗೊಳ್ತೀವಿ. ಪ್ರಿಕಾಷನ್ ಅಂದರೆ ಯಾವುದೇ ಒಂದು ಘಟನೆ ಆಗುವ ಮುಂಚೆ ತೆಗೆದುಕೊಳ್ಳುವ ಒಂದು ಎಚ್ಚರಿಕೆಗೆ ಪ್ರಿಕಾಷನ್ ಅಂತ ಹೇಳ್ತೀವಿ, ರೈಟ್?
ಕಾಶಿಯಸ್ ಅಂದರೆ ಎಚ್ಚರಿಕೆ ಉಳ್ಳ, ಹುಷಾರಾದ ಅಂತ ಅರ್ಥ. ಕೇವ್, ಕೇವ್ ಅಂದರೆ ಗುಹೆ ಅಂತ ಅರ್ಥ. ಗುಹೆಗೆ ಇಂಗ್ಲೀಷ್ನಲ್ಲಿ ಕೇವ್ ಅಂತ ಕರಿತೀವಿ. ಸೆಲಿಬ್ರೇಟ್, ಸೆಲಿಬ್ರೇಟ್ ಅಂದರೆ ಆಚರಿಸುವಂತ ಅರ್ಥ. ಆಚರಿಸುವುದಕ್ಕೆ ಇಂಗ್ಲೀಷ್ನಲ್ಲಿ ಸೆಲಿಬ್ರೇಟ್ ಅಂತ ಹೇಳ್ತೀವಿ. ಸೆಲೆಬ್ರಿಟಿ, ಸೆಲೆಬ್ರಿಟಿ ಅಂದರೆ ಪ್ರಖ್ಯಾತಿ, ಪ್ರಖ್ಯಾತ ವ್ಯಕ್ತಿ ಅಂತ ಅರ್ಥ, ರೈಟ್? ಸೆಲೆಬ್ರಿಟಿ ಅಂದರೆ ಪ್ರಖ್ಯಾತಿ, ಪ್ರಖ್ಯಾತ ವ್ಯಕ್ತಿ ಅಂತ ಅರ್ಥ. ಸಿಮೆಟ್ರಿ, ಸಿಮೆಟ್ರಿ ಅಂದರೆ ಹೆಣ ಹೂಳುವ ಸ್ಥಳ. ಹೆಣ ಹೂಳುವ ಒಂದು ಜಾಗಕ್ಕೆ ಇಂಗ್ಲೀಷ್ನಲ್ಲಿ ಸಿಮೆಟ್ರಿ ಅಂತ ಕರಿತೀವಿ. Next one certainly. Certainly ಅಂದರೆ ಖಚಿತವಾಗಿ, ಖಂಡಿತವಾಗಿ ಅಂತ ಅರ್ಥ. I will certainly come. ನಾನು ಖಚಿತವಾಗಿ ಅಥವಾ ಖಂಡಿತವಾಗಿ ಬರ್ತೀನಿ. ಚೀಪ್, ಚೀಪ್ ಅಂದರೆ ಅಗ್ಗ ಅಂತ ಅರ್ಥ. ಅಗ್ಗಗೆ ಇಂಗ್ಲೀಷ್ನಲ್ಲಿ ಚೀಪ್ ಅಂತ ಹೇಳ್ತೀವಿ. ಚೀಟ್, ಚೀಟ್ ಅಂದರೆ ಮೋಸ, ವಂಚಿಸು. ಚೀಟ್ ಮೀನ್ಸ್ ಮೋಸ, ವಂಚಿಸು. ಚೀಟರ್, ಚೀಟರ್ ಅಂದರೆ ಮೋಸಗಾರ, ವಂಚಕ ಅಂತ ಅರ್ಥ. ಚೀಟರ್ ಮೀನ್ಸ್ ಮೋಸಗಾರ ಅಥವಾ ವಂಚಕ. ಚಾನ್ಸ್, ಚಾನ್ಸ್ ಅಂದರೆ ಅವಕಾಶ. Give me one chance, ನನಗೆ ಒಂದು ಅವಕಾಶ ಕೊಡಿ. ಚೇಂಜ್ ಅಂದರೆ ಬದಲಾವಣೆ, ಬದಲಿಸು ಅಂತ ಅರ್ಥ. Next one chapter. Chapter ಅಂದರೆ ಅಧ್ಯಾಯ ಅಂತ ಅರ್ಥ. ಚಾರಿಯೇಟ್, ಚಾರಿಯೇಟ್ ಅಂದರೆ ರಥ ಅಂತ ಅರ್ಥ. ರಥಗೆ ಇಂಗ್ಲೀಷ್ನಲ್ಲಿ ಚಾರಿಯೇಟ್ ಅಂತ ಹೇಳ್ತೀವಿ. ಚಾರಿಟಿ, ಚಾರಿಟಿ ಅಂದರೆ ದಯಾಧರ್ಮ, ದಾನ ಮಾಡುವುದಕ್ಕೆ ಚಾರಿಟಿ ಅಂತ ಹೇಳ್ತೀವಿ. ಚಾರಿಟಿ ಮೀನ್ಸ್ ದಯಾಧರ್ಮ. ಚಾರ್ಮಿಂಗ್, ಚಾರ್ಮಿಂಗ್ ಅಂದರೆ ಮನಮೋಹಕ. ಚಾರ್ಮಿಂಗ್ ಮೀನ್ಸ್ ಮನಮೋಹಕ. ಚಿವ್, ಚಿವ್ ಅಂದರೆ ಮೆಲ್ಲು. ನಾವು ಊಟ ಮಾಡುವಾಗ ಆಹಾರವನ್ನು ಮೆಲ್ತೀವಿ, ಸೊ ಅದಕ್ಕೆ ಇಂಗ್ಲೀಷ್ನಲ್ಲಿ ಚಿವ್ ಅಂತ ಹೇಳ್ತೀವಿ. ಚೀಫ್, ಚೀಫ್ ಅಂದರೆ ಪ್ರಧಾನ, ಮುಖ್ಯ ಅತಿಥಿ ಅಂತ ಅರ್ಥ. Who is the chief guest of this event? ಈ ಒಂದು ಕಾರ್ಯಕ್ರಮದ ಪ್ರಧಾನ ಅಥವಾ ಮುಖ್ಯ ಅತಿಥಿ ಯಾರು? ಚೈಲ್ಡ್ಹುಡ್, ಚೈಲ್ಡ್ಹುಡ್ ಅಂದರೆ ಬಾಲ್ಯ ಅಂತ ಅರ್ಥ. ನಮ್ಮ ಒಂದು ಬಾಲ್ಯ ಜೀವನಕ್ಕೆ ಚೈಲ್ಡ್ಹುಡ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಚಾಯ್ಸ್, ಚಾಯ್ಸ್ ಅಂದರೆ ಆಯ್ಕೆ. ಚಾಯ್ಸ್ ಮೀನ್ಸ್ ಆಯ್ಕೆ. ಚಾಕ್, ಚಾಕ್ ಅಂದರೆ ಉಸಿರುಗಟ್ಟಿಸು, ಗಂಟಲು ಹಿಸುಕು ಅಂತ ಅರ್ಥ. ಚಾಪ್, ಚಾಪ್ ಅಂದರೆ ಕಡಿ, ತುಂಡು ಮಾಡು ಅಂತ ಅರ್ಥ. For example, chop the vegetable. Vegetable ತರಕಾರಿಗೆ ಕಡಿ ಅಥವಾ ತುಂಡು ಮಾಡುವಂತ ಅರ್ಥ. ನೆಕ್ಸ್ಟ್ ಒನ್ ಸರ್ಕಮ್ಸ್ಟೆನ್ಸಸ್ ಅಂದರೆ ಪರಿಸ್ಥಿತಿ, ಸನ್ನಿವೇಶ ಅಂತ ಅರ್ಥ. For example, act according to circumstances ಅಂದರೆ ಪರಿಸ್ಥಿತಿ ಅಥವಾ ಸನ್ನಿವೇಶ ತಕ್ಕಂತೆ ಒಂದು ನಡೆಯಿರಿ. ಸಿಟಿಸನ್, ಸಿಟಿಸನ್ ಮೀನ್ಸ್ ಪ್ರಜೆ, ನಾಗರಿಕ ಅಂತ ಅರ್ಥ. For example, I am a citizen of India. ನಾನು ಭಾರತದ ಒಬ್ಬ ಪ್ರಜೆ ಅಥವಾ ನಾಗರಿಕ.
ಸಿಟಿಸನ್ಶಿಪ್ ಅಂದರೆ ಪೌರತ್ವ, ನಾಗರಿಕತ್ವ ಅಂತ ಅರ್ಥ. ಸಿಟಿಸನ್ಶಿಪ್ ಮೀನ್ಸ್ ಪೌರತ್ವ ಅಥವಾ ನಾಗರಿಕತ್ವ. ಸಿವಿಲೈಸೇಷನ್ ಅಂದರೆ ನಾಗರಿಕತೆ. ನಾಗರಿಕತೆಗೆ ಇಂಗ್ಲೀಷ್ನಲ್ಲಿ ಸಿವಿಲೈಸೇಷನ್ ಅಂತ ಹೇಳ್ತೀವಿ. ಎಕ್ಸಾಂಪಲ್, ಹರಪ್ಪ ಸಿವಿಲೈಸೇಷನ್ ಅಂದರೆ ಹರಪ್ಪ ನಾಗರಿಕತೆ. ಕ್ಲ್ಯಾಪ್. ಕ್ಲ್ಯಾಪ್ ಅಂದರೆ ಚಪ್ಪಾಳೆ ಹೊಡೆಯುವುದು. ಚಪ್ಪಾಳೆ ಹೊಡೆಯುವುದಕ್ಕೆ ಇಂಗ್ಲೀಷ್ನಲ್ಲಿ ಕ್ಲ್ಯಾಪ್ ಅಂತ ಹೇಳ್ತೀವಿ. ಕ್ಲಾಸಿಫಿಕೇಷನ್. ಕ್ಲಾಸಿಫಿಕೇಷನ್ ಮೀನ್ಸ್ ವರ್ಗೀಕರಣ. ವರ್ಗೀಕರಣ ಮಾಡುವುದಕ್ಕೆ ಇಂಗ್ಲೀಷ್ನಲ್ಲಿ ಕ್ಲಾಸಿಫಿಕೇಷನ್ ಅಂತ ಹೇಳ್ತೀವಿ. ಕ್ಲೆವರ್. ಕ್ಲೆವರ್ ಅಂದರೆ ನಿಪುಣ, ಬುದ್ಧಿವಂತ, ಜಾಣ ಅಂತ ಅರ್ಥ. ಕ್ಲೆವರ್ ಮೀನ್ಸ್ ಬುದ್ಧಿವಂತ, ನಿಪುಣ, ಜಾಣ ಅಂತ ಅರ್ಥ. ಕ್ಲೈಮೇಟ್. ಕ್ಲೈಮೇಟ್ ಅಂದರೆ ಹವಾಗುಣ, ವಾಯುಗುಣ ಅಂತ ಅರ್ಥ. ಕ್ಲೈಮೇಟ್ ಮೀನ್ಸ್ ಹವಾಗುಣ, ವಾಯುಗುಣ. ಕ್ಲೈಮ್. ಕ್ಲೈಮ್ ಅಂದರೆ ಹತ್ತು, ಏರು ಅಂತ ಅರ್ಥ. ಗಿಡ ಏರುವುದಕ್ಕೆ ಇಂಗ್ಲೀಷ್ನಲ್ಲಿ ಕ್ಲೈಮ್ ಅಂತ ಹೇಳ್ತೀವಿ. ಕ್ಲೌಡ್. ಕ್ಲೌಡ್ ಅಂದರೆ ಮೋಡ ಅಂತ ಅರ್ಥ. ಮಳೆ ಬೀಳುವ ಮುಂಚೆ ಮೋಡ ಆಗುತ್ತೆ. ಸೊ ಅದಕ್ಕೆ ಇಂಗ್ಲೀಷ್ನಲ್ಲಿ ಕ್ಲೌಡ್ ಅಂತ ಹೇಳ್ತೀವಿ. ಕ್ಲೋ. ಕ್ಲೋ ಅಂದರೆ ಲವಂಗ ಅಂತ ಅರ್ಥ. ಲವಂಗಗೆ ಇಂಗ್ಲೀಷ್ನಲ್ಲಿ ಕ್ಲೋ ಅಂತ ಕರಿತೀವಿ. ಕೋಲ್. ಕೋಲ್ ಮೀನ್ಸ್ ಕಲ್ಲಿದ್ದಲು. ಕಲ್ಲಿದ್ದಲಿಗೆ ಇಂಗ್ಲೀಷ್ನಲ್ಲಿ ಕೋಲ್ ಅಂತ ಹೇಳ್ತೀವಿ. ಕೋಸ್ಟಲ್. ಕೋಸ್ಟಲ್ ಅಂದರೆ ಕರಾವಳಿ, ಸಮುದ್ರ ತೀರ. ಕರಾವಳಿಗೆ ಇಂಗ್ಲೀಷ್ನಲ್ಲಿ ಕೋಸ್ಟಲ್ ಅಂತ ಹೇಳ್ತೀವಿ. ಕಾಬ್ಲರ್. ಕಾಬ್ಲರ್ ಅಂದರೆ ಕಮ್ಮಾರ ಅಂತ ಅರ್ಥ. ಕಮ್ಮಾರಗೆ ಇಂಗ್ಲೀಷ್ನಲ್ಲಿ ಕಾಬ್ಲರ್ ಅಂತ ಕರಿತೀವಿ. ಕೊಲ್ಯಾಪ್ಸ್. ಕೊಲ್ಯಾಪ್ಸ್ ಮೀನ್ಸ್ ಕುಸಿದು ಬೀಳು. ಕುಸಿದು ಬೀಳುವುದಕ್ಕೆ ಇಂಗ್ಲೀಷ್ನಲ್ಲಿ ಕೊಲ್ಯಾಪ್ಸ್ ಅಂತ ಹೇಳ್ತೀವಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಅದೇ ರೀತಿಯಾಗಿ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಎರಡು ಶಬ್ದಗಳನ್ನು ಟ್ರಾನ್ಸ್ಲೇಟ್ ಮಾಡಿ ಕಾಮೆಂಟ್ ರೂಪದಲ್ಲಿ ತಿಳಿಸಿ. Thank you.